ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಯಾನಶ್ಚಿತ್ರ ಅವವದೋತಿ ಸತಾವ್ರಸಖಾ ಕಯಾ ಸಚಿಷ್ಟಯಾವೃತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಸಿ ಎಸ್ ಅಸ್ಟ್ರವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಈ ಧನುಸ್ಸು ರಾಶಿಯವರಿಗೆ ಏನಾಗಿದೆ ಈ ಡಿಸೆಂಬರ್ ತಿಂಗಳಲ್ಲಿ ಅಂದರೆ, ರವಿಯ ಅನುಗ್ರಹ ಭಾಳ ಜೋರ ಸಿಗ್ತಾ ಇದೆ. ಈ ರವಿಯ ಅನುಗ್ರಹ ಅಂದರೆ ಒಳ್ಳೆ ಭಾಗ್ಯ ಪ್ರಾರಂಭ ಆಗ್ತಾ ಇದೆ ಇವರಿಗೆಲ್ಲರಿಗೂ. ಮತ್ತು ರವಿಯ ಅನುಗ್ರಹ ಒಳ್ಳೆ ಪ್ರಯಾಣಗಳಾಗುವಂತಹದ್ದು, ಒಳ್ಳೆ ಕೀರ್ತಿ ಗೌರವಗಳು ಸಿಗುವಂತಹ ಚಾನ್ಸಸ್ ಭಾಳ ಚೆನ್ನಾಗಿದೆ ರವಿ ಕಡೆಯಿಂದ. ಅದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೋಬೇಕು ನೀವೆಲ್ಲ. ಯಾಕೆಂದರೆ ರವಿ ಚೆನ್ನಾಗಿದ್ದಾನೆ ಅಂದರೆ ಉತ್ತಮವಾದ ವ್ಯಕ್ತಿಗಳ ಸಂಪರ್ಕವಾಗ್ತದೆ ಮತ್ತು ವಿ ಐ ಪಿಗಳು ಸಿಗುವಂಥದ್ದು ಮತ್ತು ವಿಶೇಷವಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳು ನಿಮಗೆ ಸಿಗ್ತಾರೆ. ಆದರೆ ಕೆಲವು ವಿಚಾರದಲ್ಲಿ ಸ್ವಲ್ಪ ಕೆಟ್ಟ ನಡವಳಿಕೆಯನ್ನು ಕಲ್ತ್ಕೊಂಡ್ಬಿಡ್ತೀರಿ, ಅದನ್ನು ಬಿಡಬೇಕು. ಯಾವುದೇ ಕಾರಣಕ್ಕೂ ಬ್ಯಾಡ್ ಹ್ಯಾಬಿಟ್ಸ್ ಕಲಿಯಕ್ಕೆ ಹೋಗಬಾರ್ದು. ಈ ಧನುಸ್ಸು ರಾಶಿಯ ರಾಜಕೀಯ ವ್ಯಕ್ತಿಗಳಿಗೆ ಅಷ್ಟೊಂದು ಪ್ರಗತಿ ಇಲ್ಲ. ಅವರಿಗೆ ರಾಜಕೀಯ ಯಾರು ಮಾಡ್ತಾರೆ ಧನುಸ್ಸು ರಾಶಿಯವರು, ಅವ್ರಿಗೆ ಅಷ್ಟೊಂದು ಪ್ರಗತಿ ಆಗೋದಿಲ್ಲ, ತೊಂದರೆ ಸಿಕ್ಕಾಕೊಳ್ಳೋ ಚಾನ್ಸಸ್ ಜಾಸ್ತಿ ಇದೆ ರಾಜಕೀಯದ ವ್ಯಕ್ತಿಗಳು. ಮತ್ತು ನಿಮ್ಮ ಉದ್ಯೋಗದಲ್ಲಿ ನೀವು ಬಹಳ ಕೇರ್ಫುಲ್ಲಾಗಿರಬೇಕು. ನಿಮಗೆ ಗುಪ್ತ ಜನರಿಂದ ತೊಂದರೆಗಳಾಗುವ ಚಾನ್ಸಸ್ ಜಾಸ್ತಿ ಇದೆ ಉದ್ಯೋಗದಲ್ಲಿ, ವ್ಯವಹಾರಗಳಲ್ಲಿ. ಅದಕ್ಕೆ ಯಾರತ್ರ ಹೇಗೆ ಮಾತಾಡಬೇಕು ಅಷ್ಟು ನೋಡೇ ಮಾತಾಡಬೇಕು. ಗುಪ್ತ ಶತ್ರುಗಳು ನಮಗೂ ಒಳ್ಳೆಯವರು, ಅವ್ರಿಗೂ ಒಳ್ಳೆಯವರು, ಆದರೆ ನಮಗೆ ತೊಂದರೆಯನ್ನು ಕೊಡ್ತಾ ಇರ್ತಾರೆ ಧನುಸು ರಾಶಿಯವರಿಗೆ. ಆದಷ್ಟು ನೀವು ನೋಡ್ಕೋಬೇಕಾಗ್ತದೆ. ಮತ್ತು ಉದ್ಯೋಗದಲ್ಲಿ ನಿಧಾನವಾಗಿ ಗತಿಯಲ್ಲಿ ನಿಮಗೆ ಅಭಿವೃದ್ಧಿ ಆಗ್ತದೆ. ಫಾಸ್ಟ್ನೆಸ್ ಏನು ಬರೋದಿಲ್ಲ, ಬಟ್ ಒಳ್ಳೆ ಇಂಪ್ರೂವ್ಮೆಂಟ್ ನಿಧಾನಕ್ಕಾಗ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ಬಹಳ ಸುಂದರವಾದ ಯೋಗಗಳು ಚೆನ್ನಾಗಿದೆ. ಸುಂದರ ಯೋಗ ಅಂದರೆ ಏನಪ್ಪ ಅಂದರೆ, ನೀವು ಅಂದ್ಕೊಂಡಂಥ ಡಿಗ್ರಿಗಳೆಲ್ಲ ತೊಗೋಬೋದು, ನೀವು ಮಾಡಿದಂಥ ಕೆಲಸಗಳೆಲ್ಲ ಡೆವಲಪ್ಮೆಂಟ್, ಅದು ಓದಿದ್ದೆಲ್ಲ ಚೆನ್ನಾಗಿ ಅರ್ಥ ಆಗ್ತದೆ, ಅದು ಮಾಡ್ಬೋದು. ಮತ್ತು ದೂರದ ಪ್ರಯಾಣಗಳನ್ನು ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ, ಹೋಗಬೇಕಾಗ್ತದೆ ಕೆಲಸ ಕಾರ್ಯಕ್ಕೆ, ವ್ಯವಹಾರಕ್ಕೆ ಹೋಗಿ ಬರ್ಬೋದು. ಮತ್ತು ಹೊಸ ಹೊಸ ವ್ಯಾಪಾರಗಳನ್ನು ಮಾಡಬೇಕಂತ ಪ್ರಯತ್ನ ಮಾಡ್ತೀರಿ, ಅದರಲ್ಲೂ ಸಹ ನೀವು ಸಕ್ಸಸ್ಫುಲ್ ಆಗ್ತೀರಿ, ಅದು ಸಹ ನಿಮಗೆ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ತಂದೆಯ ಹಣ ಮತ್ತು ಆಸ್ತಿ ನಿಮ್ಮ ಕೈ ಸೇರ್ತದೆ ಈ ಸಲ. ತಂದೆಯಿಂದಲೂ ಸಹ ಸಿಗ್ತದೆ ಮತ್ತು ವಿಶೇಷವಾಗಿ ತಂದೆಯ ಆಸ್ತಿಯೂ ಸಹ ನಿಮಗೆ ಸಿಗುವಂಥ ಯೋಗ ಚೆನ್ನಾಗಿದೆ. ಭೂಮಿ, ಮನೆ, ಆಸ್ತಿಗಳನ್ನು ಮಾಡುವಂಥ ಯೋಗ ಚೆನ್ನಾಗಿದೆ, ಅದನ್ನು ಸಂಪಾದನೆ ಮಾಡೇ ಮಾಡ್ತೀರಿ ತಿಂಗಳಲ್ಲಿ. ಅದು ಎಲ್ಲ ಚೆನ್ನಾಗಿದೆ. ಮಾತಿನಲ್ಲಿ ಸ್ವಲ್ಪ ಕಾಠಿಣ್ಯ ಜಾಸ್ತಿ, ಕೋಪ ಜಾಸ್ತಿ, ಎದುರು ಹೇಗೆ ಮಾತಾಡ್ಬಿಡ್ತೀರ, ಅದು ಬಹಳ ತೊಂದರೆ ನಿಮ್ಮ ಜೀವನದಲ್ಲಿ. ಮತ್ತು ಹಣದ ವಿಷಯಕ್ಕೆ ಮನೆಗಳಲ್ಲಿ ಜಗಳವನ್ನು ಮಾಡ್ಕೊತೀರಿ, ಆದಷ್ಟು ಅದನ್ನು ಅವಾಯ್ಡ್ ಮಾಡಬೇಕು. ಜಗಳ, ಕೋಪ, ತಾವಳ ಹಣದ ವಿಚಾರ ಬರುತ್ತೆ ಹೋಗುತ್ತೆ, ಹಂಗಂತ ದೊಡ್ಡ ವಿಚಾರವನ್ನು ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಯಾರ್ಯಾರು ದೊಡ್ಡ ದೊಡ್ಡ ಯಂತ್ರಗಳಲ್ಲಿ ಮಿಷಿನ್ಗಳಲ್ಲಿ ಕೆಲಸ ಮಾಡ್ತೀರೋ ಅಂಥ ವ್ಯಾಪಾರಸ್ಥರಿಗೆ ಅಧಿಕವಾದ ಲಾಭಗಳಾಗ್ತದೆ. ಸೊ ಅದು ವಿಶೇಷ ಒಂದು ಫಲ ಕೊಡ್ತಾನೆ. ಮತ್ತು ಬುಧನಿಂದ, ಬುಧ ನಿಮ್ಮ ಜಾತಕ ಪ್ರಕಾರವಾಗಿ ಸದ್ವ್ಯಯ, ಒಳ್ಳೆ ವ್ಯಯ ಆಗ್ತದೆ. ಅಂದರೆ ಧರ್ಮ ಕಾರ್ಯಗಳಿಗೆಲ್ಲ ಅನುಕೂಲವಾಗ್ತದೆ, ಮಾಡುವಂಥ ಖರ್ಚಿಗೆ ಬೆಲೆ ಸಿಗ್ತದೆ ನಿಮಗೆ. ಮತ್ತು ಉದ್ಯೋಗದಲ್ಲಿ ವರಮಾನ ಸ್ವಲ್ಪ ಕಡಿಮೆ ಆದರೂ ಸಹ ಬಂದೇ ಬರ್ತದೆ. ಸೊ ನಿಮ್ಮ ಮಕ್ಕಳಿಂದ ಸ್ವಲ್ಪ ಸಾಲದ ಹೊರೆ ತೊಗೋಬೇಕಾಗ್ತದೆ ನೀವು. ಸೊ ಮಕ್ಕಳು ಸಾಲ ಮಾಡಿಬಿಡ್ತಾರೆ, ತೀರಿಸೋದಿಲ್ಲ, ಅದು ನಿಮ್ಮ ತಲೆಗೆ ಬರ್ತದೆ. ಸೊ ನೀವೇ ತೀರಿಸ್ಬೇಕಾಗ್ತದೆ. ಮತ್ತು ಈ ತಿಂಗಳಲ್ಲಿ ನೀವು ವಿವಾಹಕ್ಕೆ ಪ್ರಯತ್ನವನ್ನು ಮಾಡೇ ಮಾಡ್ತೀರಿ, ಅದು ಭಾಳ ಅನುಕೂಲವಾಗ್ತದೆ. ಮತ್ತು ಒಳ್ಳೆ ಉತ್ತಮ ವಂಶದ ವಧುವರರು ಸಿಗುವಂತಹ ಯೋಗ ಭಾಳ ಚೆನ್ನಾಗಿದೆ ನೀವು. ಸೊ ಆ ವಧುವರರ ಯೋಗವನ್ನು ನೀವು ತಗೋಬೋದು. ಮತ್ತು ಕೋರ್ಟು ತಕರಾರು ಹಾಗೆ ವ್ಯವಹಾರಗಳಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು. ಅಲ್ಲಿ ಸ್ವಲ್ಪ ನಂಬಿಕೆ ದ್ರೋಹ ಆಗುವಂಥ ಚಾನ್ಸ್ ಜಾಸ್ತಿ. ಈ ಕೋರ್ಟ್ ಕೆಲಸ ಮಾಡ್ತಕ್ಕಂಥದ್ದು, ವ್ಯವಹಾರಗಳಲ್ಲಿ ಹೋಗ್ತಕ್ಕಂಥದ್ದು ನೀವು ಹೋಗಬಾರದು, ಇದರಲ್ಲಿ ತೊಂದರೆಗಳಾಗ್ತದೆ. ಮತ್ತು ಅನೇಕ ಸಮಾರಂಭಗಳಲ್ಲಿ, ಶುಭ ಕಾರ್ಯಗಳಲ್ಲಿ ಭಾಗವಹಿಸ್ತೀರಿ. ಸೊ ಭಾಗವಹಿಸ್ಬೋದು, ಅದು ತೊಂದರೆ ಇಲ್ಲ. ಮತ್ತು ಕೆಲವು ವಿಚಾರದಲ್ಲಿ ಸ್ವಯಂಕೃತ ಅಪರಾಧವನ್ನು ಮಾಡುವಂತಹ ಚಾನ್ಸ್ ಜಾಸ್ತಿ ಇದೆ. ಆ ಸ್ವಯಂಕೃತ ಅಪರಾಧಗಳನ್ನು ದೂರ ಇರಬೇಕು ನೀವು, ಇಲ್ಲಾಂದರೆ ಅದರಲ್ಲಿ ಎಫೆಕ್ಟ್ ಜಾಸ್ತಿ ಆಗಿಬಿಡ್ತದೆ. ಯಾಕೆಂದರೆ ಆ ಸ್ವಯಂಕೃತ ಅಪರಾಧ ಮಾಡಿಕೊಂಡ್ರೆ ನೀವು ಏಳಿಗೆನೇ ಬರೋದಿಲ್ಲ, ಏಳಿಗೆ ಆಗೋ ಚಾನ್ಸಸ್ ಭಾಳ ಕಡಿಮೆ ನಿಮ್ಮ ಜಾ ಜಾತಕದಲ್ಲಿ. ಅದಕ್ಕೆ ಸ್ವಲ್ಪ ನೋಡ್ಕೋಬೇಕಾಗ್ತದೆ. ಮತ್ತು ಸರ್ಕಾರಕ್ಕೆ ಸ್ವಲ್ಪ ದಂಡವನ್ನು ಕಟ್ಟುವಂಥ ಚಾನ್ಸಸ್ ಜಾಸ್ತಿ ಇದೆ, ಹಾಗಾಗಿ ಅದನ್ನು ನೋಡ್ಕೋಬೇಕಾಗ್ತದೆ. ವ್ಯವಹಾರದಲ್ಲಿ ಹಾಗೂ ವ್ಯಾಪಾರದಲ್ಲಿ ನಿಮ್ಮ ಬುದ್ಧಿವಂತಿಕೆ ಎಷ್ಟು ತೋರಿಸ್ತೀರೋ ಅಷ್ಟು ತಕ್ಕ ವ್ಯಾಪಾರಗಳಾಗ್ತದೆ, ಅಷ್ಟೊಂದು ಅನುಕೂಲ ಆಗ್ತದೆ ವ್ಯಾಪಾರಗಳಲ್ಲಿ. ನಿಮ್ಮ ಬುದ್ಧಿವಂತಿಕೆ ಮೇಲೆ ನಿಮ್ಮ ವ್ಯಾಪಾರ ವಿನಃ ಸೊ ನೀವು ಬೇಡ ಅಂದರೆ ವ್ಯಾಪಾರ ಹೋಗ್ತದೆ. ಸೊ ನೀವು ಎಷ್ಟು ಬುದ್ಧಿವಂತಿಕೆ ತೋರಿಸಿದ್ರೋ ಅಷ್ಟು ವ್ಯಾಪಾರಗಳು ಅನುಕೂಲವಾಗ್ತದೆ. ಮತ್ತು ಸದಾ ದುಡಿಮೆಯಲ್ಲಿ ನಾನು ದುಡಿಬೇಕು, ಕೆಲಸ ಮಾಡಬೇಕು, ಕಷ್ಟ ಬೀಳಬೇಕು ಅನ್ನೋ ಒಂದು ಆಸೆ ಇರ್ತದೆ, ಅದರಲ್ಲೇ ಹೆಚ್ಚು ಆಸಕ್ತಿಯನ್ನು ವಹಿಸ್ತೀರಿ, ಅದರಿಂದಲೂ ಸಹ ಲಾಭವಾಗುವ ಚಾನ್ಸ್ ಚೆನ್ನಾಗಿದೆ. ಮತ್ತು ಕೆಲವು ಅಪರಿಚಿತರು ಸಿಗ್ತಾರೆ ಈ ತಿಂಗಳಲ್ಲಿ, ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಅಪರಿಚಿತರು ಸಿಗ್ತಾರೆ. ಸ್ವಲ್ಪ ಅವರಿಂದ ನಂಬಿಕೆ ದ್ರೋಹ ಆಗ್ತದೆ, ಹಾಗಾಗಿ ಅವ್ರನ್ನ ದೂರ ಇಡಬೇಕು ನೀವು. ಸೊ ನಮ್ಗೆ ಗೊತ್ತಿಲ್ಲದ ವ್ಯಕ್ತಿ ಅಂದರೆ ಅವನ ಹತ್ರ ಯಾವುದೇ ಕಾರಣಕ್ಕೂ ಯಾವುದೇ ವ್ಯವಹಾರದಲ್ಲೂ ಸಹ ಭಾಗಿಗಳಾಗಬಾರದು, ಆದರೆ ನಂಬಿಕೆ ದ್ರೋಹ ಆಗ್ತದೆ. ಮತ್ತು ವಾಹನ, ವಸ್ತ್ರ, ಆಭರಣವನ್ನು ಕೊಳ್ಳುವಂತಹ ಯೋಗ ಭಾಳ ಚೆನ್ನಾಗಿದೆ, ಕೊಂಡ್ಕೋಬೋದು. ಮತ್ತು ವಿಶೇಷವಾಗಿ ಮನೆಯ ಒಳಗೆ ಕುಟುಂಬ ಪೋಷಣೆಯನ್ನು ಮಾಡ್ತೀರ, ಕುಟುಂಬದ ಅಭಿವೃದ್ಧಿಗೆ ನೀವು ನಿಲ್ತೀರಿ, ಅದು ಒಳ್ಳೆಯ ಯತ್ನ. ಮತ್ತು ಉದ್ಯೋಗದಲ್ಲಿ ಸ್ವಲ್ಪ ಸ್ಥಾನ ಬದಲಾವಣೆ ಆಗುವ ಚಾನ್ಸಸ್, ಸೊ ಬೇಕಾದ್ರೆ ಕೆಲಸ ಬಿಡ್ಬೋದು, ಹೋಗ್ಬೋದು, ಬೇರೆ ಕೆಲಸ ಇರ್ಬೋದು, ಇದು ಬದಲಾವಣೆ ಆಗ್ತದೆ. ಮತ್ತು ವಿಪರೀತ ಸ್ವಲ್ಪ ಖರ್ಚು ಬಗ್ಗೆ ಗಮನ ವಹಿಸಿ. ಸೊ ದುಡ್ಡು ನಿಲ್ಲೋದಿಲ್ಲ, ಕೈಯಲ್ಲಿ ಬಂದಿದೆ ಅಲ್ಲೇ ಖರ್ಚಾಗ್ತದೆ, ಸ್ವಲ್ಪ ಅದನ್ನು ಉಳಿಸ್ಕೊಂಡ್ರೆ ಭಾಳ ಉತ್ತಮ.
ನಿಮ್ಮ ಅಭಿವೃದ್ಧಿಗೆ ಈ ತಿಂಗಳಲ್ಲಿ ಮುಖ್ಯವಾಗಿ ತೊಂದರೆಯಾಗಿರ್ತಕ್ಕಂಥದ್ದು ರಾಹು ಕೇತುಗಳ ತೊಂದರೆ. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ನಾಗಾರಾಧನೆ ಮಾಡುವಂಥದ್ದು ಭಾಳ ಒಳ್ಳೆಯದು. ಸೊ ನಾಗಪೂಜೆ ಮಾಡುವಂಥದ್ದು, ಉದ್ದಿನ ಬೇಳೆ ಮತ್ತು ಉರುಳಿನ ದಾನ ಕೊಡುವಂಥದ್ದು ಭಾಳ ಉತ್ತಮ ಫಲ. ಇದನ್ನು ಪ್ರತಿ ಪೌರ್ಣಮಿ ಅಥವಾ ಅಮಾವಾಸ್ಯೆ ದಾನ ಕೊಡುವಂಥದ್ದು ಅಥವಾ ಭಾನುವಾರ ದಾನ ಕೊಡುವಂಥದ್ದು ಮಾಡಿದ್ರೆ ಎಲ್ಲ ಕಷ್ಟಗಳು ನಿವೃತ್ತಿ ಆಗ್ತದೆ ಮತ್ತು ಶುಭ ಫಲಗಳು ಪ್ರಾಪ್ತಿ ಆಗ್ತದೆ. ನಮಸ್ಕಾರಗಳು.